ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಹಾಗೂ ನನಗೆ ಇವತ್ತು ಇಲ್ಲಿ ನಮ್ಮದು ಬಾಳೆಪುಣಿ ಗ್ರಾಮ ಪಂಚಾಯತಿ ಕೂಡ ಹೋಗ್ಲಿಕ್ಕುಂಟು. ಅಲ್ಲಿದ್ದು ಹೊಸ ಕಟ್ಟಡ ಉದ್ಘಾಟನೆ ಉಂಟಲ್ವ, ಹಾಗೆ ಇನ್ವೈಟ್ ಮಾಡಿದ್ದಾರೆ. ಅಲ್ಲಿ ಕೂಡ ಹೋಗಿ ಬರೋಣ ಅಂತ ಹೇಳಿ. ನಿಜವಾಗ್ಲೂ ಇವತ್ತು ಚೂರು ಕೂಡ ಟೈಮ್ ಇಲ್ಲ ನಮ್ಮ ಹತ್ರ. ಈಗ ಸುಮಾರು ಕೆಲಸ ಕೂಡ ಉಂಟು, ಯಾಕೆಂದರೆ ಗೆಸ್ಟ್ ಕೂಡ ಬರ್ತಾರೆ. ಗೆಸ್ಟ್ ಯಾರಿಲ್ಲ ಹೀಗೇನೆ. ಹಾಗೂ ಕ್ರಿಸ್ಮಸ್ ಇದ್ದು ಈಗ ಚರ್ಚಿಗೆ ಹೋಗ್ಲಿಕ್ಕುಂಟು ನೈಟಿಗೆ, ಮತ್ತು ಕೆಲವು ತಯಾರಿ ಆಗಲಿಕ್ಕುಂಟು ನಾಳೆಗೆ. ಆಮೇಲೆ ಇದು ಕುಸುವಾರೆಲ್ಲ ನಮಗೆ ಹಂಚ್ಲಿಕ್ಕುಂಟು, ಇದೆಲ್ಲ ಕೆಲಸ ಉಂಟು. ಹಾಗೆ ಜಸ್ಟ್ ಹೋಗಿ ಅಲ್ಲಿ ಊಟ ಎಲ್ಲ ಉಂಟು ಇವತ್ತು, ಆದರೆ ಊಟ ಎಲ್ಲ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಹೋಗಿ ನಾವು ವಿಸಿಟ್ ಮಾಡಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ ಇವಾಗ.
ಪಂಚಾಯಿತಿಯ ಕೆಲವು ಹೊಸ ಯೋಜನೆಗಳ ಬಗ್ಗೆ ಎಲ್ಲ ಹೇಳಿದರು. ಆಮೇಲೆ ಹಕ್ಕುಪತ್ರ ವಿತರಣೆ ಮತ್ತು ಗೋಡ್ರೇಜ್ ಕಪಾಟೆಲ್ಲ ನೋಡಿ ಅದನ್ನೆಲ್ಲ ಹಂಚಿದ್ರು. ಅದೆಲ್ಲ ಕಾರ್ಯಕ್ರಮ ಮುಗಿದು ನಾವಿವಾಗ ವಾಪಸ್ ಬಂದ್ವಿ.
ಓಕೆ, ಹೋಗಿ ಬಂದಾಯಿತು. ಇನ್ನು ಇವತ್ತು ಅಂದರೆ ಇವತ್ತು ನೈಟಿಂದ ಸ್ಟಾರ್ಟ್ ನಮ್ಮದು ಕ್ರಿಸ್ಮಸ್. ಹಾಗೆ ಈಗ ತಿಂಡಿ ಎಲ್ಲ ನಮಗೆ ಹಂಚ್ಲಿಕ್ಕೆ ಕೂಡ ಉಂಟು. ಕ್ರಿಸ್ಮಸ್ ಟೈಮಲ್ಲಿ ಸಂತ ಕ್ಲಾಸ್ ಎಲ್ಲ ಬಂದು ನಮ್ಮ ವಿಶಸ್ ಎಲ್ಲ ಫುಲ್ಫಿಲ್ ಮಾಡ್ತಾರಂತೆ. ಇದನ್ನು ನಾನು ಸಣ್ಣಕ್ಕಿರುವಾಗ ಕೂಡ ಕೇಳಿದ್ದೀನಿ, ಸುಮಾರು ಸಲ ನಮಗೆ ಅದರ ಅನುಭವ ಕೂಡ ಆಗಿದೆ. ಇವಾಗ ಕೂಡ ಅದನ್ನು ನಾವು ನಂಬ್ತೀವಿ. ಆದರೆ ಒಂದು ಮನೆಯಲ್ಲಿ ಸ್ಯಾಂಟನ ಕೆಲಸವನ್ನು ಜಾಸ್ತಿಯಾಗಿ ಯಾರು ಮಾಡೋದು? ನಾವು ಹೆಂಗಸರು ಅಲ್ವಾ? ಒಂದು ತಾಯಿ ಆಗಿರ್ಲಿ, ಒಂದು ಮಗಳಾಗಿ, ಸೊಸೆಯಾಗಿ ಸೀಕ್ರೆಟ್ ಸ್ಯಾಂಟನ ಕ್ಯಾರೆಕ್ಟರ್ ಅನ್ನು ನಾವು ಪ್ಲೇ ಮಾಡ್ತಾ ಇರ್ತೀವಿ. ಅದು ಕೂಡ ತೆರೆ ಮಧ್ಯದಲ್ಲಿ ಸೀಕ್ರೆಟ್ ಆಗಿ ಯಾರಿಗೂ ಗೊತ್ತಾಗದಾಗೆ ಕ್ರೆಡಿಟ್ ಅನ್ನು ಕೂಡ ನಾವು ತಗೊಳ್ಳದೆ ಈ ಕೆಲಸವನ್ನು ನಾವು ಮಾಡ್ತಾ ಇರ್ತೀವಿ. ನಾವು ನಮ್ಮ ಫ್ಯಾಮಿಲಿ, ವರ್ಕ್, ರೆಸ್ಪಾನ್ಸಿಬಿಲಿಟಿ ಎಲ್ಲವನ್ನು ಬ್ಯಾಲೆನ್ಸ್ ಆಗಿಟ್ಟು ಒಂದು ಸಾಂಟದಾಗಿ ಯಾರಿಗೂ ಗೊತ್ತಾಗದಾಗೆ ನಾವು ಕೆಲಸವನ್ನು ಮಾಡ್ತಾ ಇರ್ತೀವಿ. ಒಂದು ಮನೆ ಚೆನ್ನಾಗಿ ಹೋಗ್ಬೇಕಾದ್ರೆ ಅಥವಾ ಒಂದು ಫ್ಯಾಮಿಲಿ ಚೆನ್ನಾಗಿ ನಡಿಬೇಕಾದ್ರೆ, ಖುಷಿಯಿಂದ ಇರಬೇಕಾದ್ರೆ, ಅಥವಾ ನಮ್ಮ ಪ್ರೀತಿಯವರನ್ನು ನಾವು ಸಪೋರ್ಟ್ ಮಾಡ್ತಾ ಇರ್ತೀವಿ. ಈ ರೀತಿ ಹೆಂಗಸರು ನಾವು ತುಂಬಾ ಕೆಲಸವನ್ನು ಮಾಡ್ತೀವಿ ಹಿಂದ್ಗಡೆಯಿಂದ. ನಾವು ಬೇರೆಯವರ ವಿಚಾರದಲ್ಲಿ ಹೇಗೆ ಯೋಚನೆ ಮಾಡ್ತೀವಿ, ಹೇಗೆ ಅವರನ್ನು ಖುಷಿಯಿಂದ ಇಡ್ಲಿಕ್ಕೆ ಟ್ರೈ ಮಾಡ್ತೀವಿ ನೋಡಿ, ಹಾಗೇನೆ ನಾವು ನಮ್ಮ ಫ್ಯೂಚರ್ ಬಗ್ಗೆ ಕೂಡ ಯೋಚನೆ ಮಾಡ್ಬೇಕು. ನಾವೇನ್ ಮಾಡ್ತೀವಿ, ಒಂದು ಫ್ಯಾಮಿಲಿಯಲ್ಲಿ ಅಥವಾ ಹೀಗೇನೆ ಇರ್ಲಿ, ಎಲ್ಲರನ್ನು ನಮಗಿಂತ ಮುಂದೆ ಅಂತ ಎನಿಸ್ತೀವಿ, ಅವರಿಗೆ ಒಂದು ಪ್ರಯಾರಿಟಿ ಕೊಡ್ತೀವಿ. ಹಾಗೂ ನಾವು ಎಲ್ಲರಿಗಿಂತ ಲಾಸ್ಟ್ ಅಂತ ಎನಿಸ್ತೀವಿ, ನಮಗೆ ಅಷ್ಟು ನಾವು ಕೇರ್ ಮಾಡೋದಿಲ್ಲ. ನಮ್ಮ ಫ್ಯಾಮಿಲಿ ಮೆಂಬರ್ ಹೆಲ್ತ್ ಬಗ್ಗೆ, ಅದ್ರ ಬಗ್ಗೆ, ಎಲ್ಲದರ ಬಗ್ಗೆ ನಾವು ಚಿಂತೆ ಮಾಡ್ತೀವಿ, ಆದ್ರೆ ನಮ್ಮ ಬಗ್ಗೆ ನಾವು ಚಿಂತೆ ಮಾಡೋದಿಲ್ಲ. ಅದನ್ನ ನಾವು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಓಕೆ, ಈಗ ನನ್ನನ್ನೇ ಇಟ್ಕೊಳ್ಳಿ, ನಾನೇನ್ ಮಾಡ್ತೀನಿ, ನನ್ನ ಫ್ಯಾಮಿಲಿ ಬಗ್ಗೆ, ಅವರ ಹೆಲ್ತ್ ಬಗ್ಗೆ, ಎಲ್ಲರ ಬಗ್ಗೆ ಚಿಂತೆಯನ್ನು ಮಾಡ್ತೀನಿ, ಆದ್ರೆ ನನ್ನ ಬಗ್ಗೆ ನಾನು ಕ್ಯಾರೇ ಮಾಡೋದಿಲ್ಲ. ಆದ್ರೆ ನಾವು ಯೋಚನೆ ಮಾಡ್ಬೇಕೇನಂದ್ರೆ, ಈಗ ನಾವೇ ಇಲ್ಲ, ನಾವೇ ಎಲ್ಲರನ್ನು ಖುಷಿ ಪಡಿಸೋದು, ನಮಗೆ ಏನಾದ್ರು ಆದ್ರೆ ನಮ್ಮ ಫ್ಯಾಮಿಲಿ ಏನ್ ಮಾಡ್ಬೇಕು ಅದನ್ನ ನಾವು ಯೋಚನೆ ಮಾಡೋದಿಲ್ಲ. ಹಾಗಾಗಿ ನಮ್ಮ ಶಾಂತಿಗೋಸ್ಕರ, ನಮ್ಮ ಪೀಸ್ ಆಫ್ ಮೈಂಡ್ಗೋಸ್ಕರ ನಾವು ಏನ್ ಮಾಡ್ಬೇಕಂದ್ರೆ ವಿಮೆನ್ ಟರ್ಮ್ ಇನ್ಶೂರೆನ್ಸ್ ಅನ್ನು ನಾವು ತಗೊಳ್ಬೇಕು. ಇದರಿಂದ ನಮಗೊಂದು ರಿಲೀಫ್ ಸಿಗುತ್ತೆ. ಏನಂದ್ರೆ ಒಮ್ಮೆಲೆ ನಮಗೆ ಏನಾದ್ರೂ ಆದ್ರೂ ನಮ್ಮ ಫ್ಯಾಮಿಲಿ ಸೆಕ್ಯೂರ್ ಆಗಿರುತ್ತೆ, ಖುಷಿಯಿಂದ ಇರುತ್ತೆ ಅಂತ ಹೇಳಿ.
Women term insurance ತುಂಬಾ ಅಫೋರ್ಡೇಬಲ್ ಆಗಿದೆ. ಇದರ ಪ್ರೀಮಿಯಂ ರೇಟ್ಸ್ ಗಂಡಸರಿಗಿಂತ 15% ಅಫೋರ್ಡೇಬಲ್ ಆಗಿದೆ. ಮೇಲ್ಸಿನ ರೆಗ್ಯುಲರ್ ಪ್ರೀಮಿಯಂಗಿಂತ 30% ಲೋವರ್ ಆಗಿದೆ. ಮಂತ್ಲಿ ₹485 ಕಟ್ಟಿದ್ರೆ ನಿಮಗೆ 1 ಕೋಟಿ ತನಕ ಕವರೇಜ್ ಸಿಗುತ್ತೆ, ಅದು ಕೂಡ 10% ಡಿಸ್ಕೌಂಟ್ ಆಗಿ. ಇದು ನಿಮ್ಗೆ ಆನ್ಯುವಲಿ 36,500 ರೂಪಾಯಿಯಷ್ಟು ಹೆಲ್ತ್ ಮ್ಯಾನೇಜ್ಮೆಂಟ್ ಸರ್ವಿಸ್ ಪ್ರೊವೈಡ್ ಮಾಡುತ್ತೆ. ಇದರಲ್ಲಿ ಡಯಾಬಿಟಿಸ್, ಲಿಪಿಡ್ ಪ್ರೊಫೈಲ್ ಹಾಗೂ ಥೈರಾಯ್ಡ್ ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಎಷ್ಟು ಮಾತ್ರ ಅಲ್ಲದೆ women specific breast, ovarian, fallopian cancer ಕೂಡ ಕವರೇಜ್ ಇರುತ್ತೆ. ಒಮ್ಮೆಲೆ ನಿಮ್ಗೆ ಏನಾದ್ರೂ ಆದ್ರೆ ನಿಮ್ಮ ಮಕ್ಕಳ ಎಜುಕೇಶನ್ ಹಾಗೂ ಚೈಲ್ಡ್ ಕೇರ್ ಇದು ಕೂಡ ಕವರೇಜ್ ಆಗುತ್ತೆ ಇದರಲ್ಲಿ. ಹಾಗೂ ಪ್ರೆಗ್ನೆಂಟ್ ಹೆಂಗಸರಿಗೆ 2000 ತನಕ ಡೆಡಿಕೇಟೆಡ್ ಪ್ರೆಗ್ನೆನ್ಸಿ ವ್ಯಾಲೆಟ್ ಇದೆ. ಇದು ಪ್ರೆಗ್ನೆನ್ಸಿ ರಿಲೇಟೆಡ್ ಟೆಸ್ಟ್ಗೆ ಹಾಗೂ ಕನ್ಸಲ್ಟೇಷನ್ಗೆ ಇದಕ್ಕೆಲ್ಲ ನೀವು ಯೂಸ್ ಮಾಡಬಹುದು. ಹಾಗಾಗಿ ನಾನು ಇದನ್ನು ಮಾಡ್ತಾ ಇದ್ದೀನಿ ನನಗೋಸ್ಕರ. ನಿಮ್ಗೆ ಕೂಡ ಇಂಥ ಪಾಲಿಸಿ ಏನಾದ್ರೂ ಬೇಕಿದೆ ಆದ್ರೆ ಇದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಹಾಗೂ ನಿಮ್ಗೆ ಬೇಕಿದ್ರೆ ನಾನು ಕಮೆಂಟ್ ಅಲ್ಲಿ ಕೂಡ ಪಿನ್ ಮಾಡಿರ್ತೀನಿ. ಹಾಗಾಗಿ ನಾವೆಲ್ಲ ಹೆಂಗಸರು ಈ ಒಂದು ಪಾಲಿಸಿಯನ್ನು ಮಾಡಿ ನಮ್ಮ ಫ್ಯಾಮಿಲಿಯವರಿಗೆ ಒಂದು ಕ್ರಿಸ್ಮಸ್ ಪ್ರೆಸೆಂಟೇಷನ್ ರೀತಿ ಕೊಡೋಣ.
ಓಕೆ, ಹೋಗಿ ಬಂದ್ವಿ. ಅಲ್ಲಿ ಊಟ ಎಲ್ಲ ಉಂಟು ಇವತ್ತು ಜನರಿಗೆಲ್ಲ. ನಮಗೆ ಮನೆಯಲ್ಲಿ ಕೆಲಸ ಉಂಟು ಅಂತೇಳಿ ಬಂದ್ವಿ ಸೀದಾ. ಹೋಗುವಾಗ ಕೂಡ ಸ್ವಲ್ಪ ಲೇಟ್ ಆಯ್ತು ನಾವು, ಅಂದರೆ ನಿನ್ನೆ ರಾತ್ರಿ ಮಲಗುವಾಗ 3 ಗಂಟೆ ಆಗಿತ್ತು. ಹಾಗೆ ಇವತ್ತು ಏಳುವಾಗ ಕೂಡ ಲೇಟ್ ಆಯಿತು.
ಫುಲ್ ನೋವಿತ್ತು ಕೈ ಫುಲ್ ಎಲ್ಲ.
ಎಲ್ಲ ಬಾಡಿ ಪೇನ್ ಫುಲ್ಲು, ಕ್ಲೀನಾಗೆಲ್ಲ ಮಾಡಿ. ಇನ್ನು ಅದೇ ಎಂತ ಊಟ ಎಲ್ಲ ಉಂಟಂತ ನಾವು ಹೋಗ್ಲಿ ನಿಲ್ಲಿಲ್ಲ, ಸೀದಾ ಮನೆಗೆ ಬಂದ್ವಿ ಕೆಲಸ ಉಂಟಂತ ಹೇಳಿ. ಲಸ್ಸಿ ತೊಗೊಂಡು ಬಂದರು, ಹಾಗೆಯೇ ಅದು ಕುಡಿದು ಇನ್ನು ಸ್ಟಾರ್ಟ್ ನಮ್ಮದು ಕೆಲಸ ಮತ್ತೆ. ಇವತ್ತು 24, ನಾಳೆ ನಿಜವಾಗ್ಲೂ ಇವತ್ತು ನೈಟಿಂದನೇ ಹಬ್ಬ ಸ್ಟಾರ್ಟ್. ನಾಳೆ ನಮ್ಮದು ಕ್ರಿಸ್ಮಸ್. ಹಾಗೆ ಫಸ್ಟಿಗೆ 24ಗೆ, ಹೆಚ್ಚಾಗಿ 25ಗೆ ಕೆಲವರು ಹಂಚ್ತಾರೆ, ಆದರೆ ನಾವು ಮೊದಲಿಂದ ಕೂಡ 24ಗೆ ಹಂಚೋದು. ಯಾಕೆಂದರೆ 24ಗೆ ನಾವು ಎಂತ ಮಾಡ್ತೀವಮ್ಮ, ಅದು ಪತೋಳಿ ಎಂತ ಬೆಲ್ಲ ಹಾಗೂ ತೆಂಗಿನಕಾಯಿ ಹಾಕಿ ಇದು ಮಾಡ್ತಾರಲ್ಲ,
ಹಾಂ,
ಅರಿಶಿನ.
ಅಲ್ಲ ಅರಶಿನ ಅಲ್ಲ, ಎಂತ ಕಡುಬು ಮಾಡ್ತಾರಲ್ಲ ಅದು ಮಾಡ್ತೇವೆ.
ಇದು ಕಡುಬು,
ಅರಿಶಿನದಲ್ಲ, ಇದರದ್ದು ಹಲಸಿನ ಹಣ್ಣಿನ ಎಲೆದ್ದು ಎಲ್ಲ,
ಹಲಸಿನ ಹಣ್ಣು ಮತ್ತು ಪೊಂಗಾರೆ ಎಲೆ.
ಪೊಂಗರ ಎಲೆದ್ದು. ಹಾಗೆ ಅದನ್ನು ಹಂಚಬೇಕಲ್ವ, ಅದು ಬೆಳಿಗ್ಗೆ ಮಾಡ್ತೀವಿ, ಅದು ಮತ್ತೆ ನೆಕ್ಸ್ಟ್ ಡೇಗೆ ಒಳ್ಳೇದಾಗೋದಿಲ್ಲ. ಹಾಗೆ ಅದು ನಾವು 24ಗೆ ಇಡುವುದು ಯಾವಾಗಲೂ ಹಂಚೋದು. ಅಮ್ಮ ಕೂಡ ಹಾಗೆ ಮೊದಲೇ ಅವರು 24ಗೆ ಹಂಚ್ತಾರೆ, ಅವರಿಂದ ಅದು ರೂಢಿಯಾಗಿ ನಮಗೂ ಬಂದಿದೆ, ನನ್ನಿಂದ ರೂಢಿಯಾಗಿ ನನ್ನ ಮಕ್ಕಳಿಗೆ ಹೋಗುತ್ತೆ. ಹಾಗೆ ಇದೆಲ್ಲ ನಾವು ಮಾಡಿದ ತಿಂಡಿಗಳನ್ನೀಗ ಇಲ್ಲಿಯ ನೇಬರ್ಸ್ಗೆ ಹಂಚ್ತಾ ಇದ್ದೀವಿ.
ಯೇಸು ಕ್ರಿಸ್ತರು ಹುಟ್ಟಿದ ದಿನ ಅಂದರೆ ನಮಗೆಲ್ಲರಿಗೂ ಸಂಭ್ರಮದ ದಿನ. ಹಾಗಾಗಿ ನಮ್ಮ ಅಕ್ಕಪಕ್ಕದಲ್ಲಿರೋರಿಗೆ ಎಲ್ಲರಿಗೂ ನಾವು ಸಿಹಿಯನ್ನು ಹಂಚ್ತೀವಿ. ಈ ರೀತಿ ತಿಂಡಿಯನ್ನೆಲ್ಲ ಮಾಡಿ ನಾವು ಎಲ್ಲರಿಗೂ ಹಂಚ್ತಾ ಹೋಗ್ತೀವಿ. ಇದು ಮಾತ್ರ ಅಲ್ಲ, ಈಗ ನಾವು ಕೇವಲ ನಮ್ಮ ಅಕ್ಕಪಕ್ಕದವರಿಗೆ ಮಾತ್ರ ಅಲ್ಲ, ಬಡವರಿಗೆ ಕೂಡ, ನಮ್ಮ ಪಕ್ಕದಲ್ಲಿ ಯಾರು ಬಡವರಿದ್ದಾರೆ ನೋಡಿ, ಅವರಿಗೆ ಕೂಡ ಆದಷ್ಟು ನಾವು ಹಂಚ್ತೀವಿ.
Decoration and celebration.
Rohan corporation.
Rohan corporation advertisement. ಈಗ ರೋಹನ್ ಕಾರ್ಪೊರೇಷನ್ ಅವ್ರ ಹತ್ರ ಕೇಳಬೇಕು, ನಾವು ಪ್ರಮೋಷನ್ ಮಾಡಿದ್ವಿ ಅದು. ಓಕೆ, ಇದು ಮಾಡ್ತಾ ಇದ್ದೀನಿ ನಾನು ರಿಂಗ್ ಕ್ರಿಸ್ಮಸ್ ಹಬ್ಬ ಅಲ್ವಾ, ಅದಕ್ಕೆ ಡೆಕೋರೇಷನ್ಗೆ ಇದಕ್ಕೆ ಹಾಕ್ಲಿಕ್ಕೆ ನಮ್ಮ ಡೋರಿಗೆ.
ಹಬ್ಬ. ಬಾಗಿಲು.
ನಾನು ನನ್ನ ಕಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದು ಇದನ್ನು.
ನಾನು ನನ್ನ ಕಷ್ಟ.
ನಾನು ನನ್ನ ಕೂನ್ ಪಸಿನ ಇದು ಮಾಡಿ ಮಾಡಿದ್ದು. ಅಮ್ಮ ಅಲ್ಲಿ ನಿಂತ್ಕೊಂಡು ನನಗೆ ನೋಡ್ತಿದ್ರು ಅಷ್ಟೇ.
ಹೌದು.
ನನ್ನ ಕಷ್ಟ ನನಗೇನೆ ಗೊತ್ತು.
ಅದು ಏನಂತ ಅವನಿಗೆ ಫಸ್ಟ್ ಗೊತ್ತಾ ಕೇಳಿ.
ಅದು ಇದಲ್ಲ, ಡೋರಿಗೆ ಹಾಕುದು.
ಹೌದಪ್ಪ, ಅದಕ್ಕೆ ಹೆಸರೆಂತ?
ಅದು ಕ್ರಿಸ್ಮಸ್ ಡೋರ್ ಅಂತ ಹೇಳ್ತಾರೆ ಇದಕ್ಕೆ.
Christmas Dora?
Local ಲ್ಯಾಂಗ್ವೇಜಲ್ಲಿ ಹಾಗೂ ಮೇನ್ ಲ್ಯಾಂಗ್ವೇಜಲ್ಲಿ ನಿಮಗೆ ಬೇಡ ಅದು. ಅದು ನಂತರ ಜನರಿಗೆ ಮಾತ್ರ.
ತಲೆ ಇಲ್ಲದವರಿಗೆ.
ಅಲ್ಲ, ತಲೆ ಇದ್ದವರಿಗೆ. ಇಲ್ಲಿ ಇಡುದು, ಇಲ್ಲಿ ಹೀಗೆ, ಮತ್ತೆ ಅದು ಹೀಗೆ. ಅದು ಕೂಡ ನಾನು ಡಿಸೈನ್ ಮಾಡಿದ್ದು.
ಓಕೆ, ಆಯಿತು, ಈಗ ಆಯಿತು. ಇನ್ನು ಇದನ್ನೊಂದು ಹಾಕ್ಲಿಕ್ಕೆ ಉಂಟು ಹೀಗೆ.
ಡೋರಿಗೆ.
ಹಾಂ, ರೌಂಡ್ ಹೀಗೆ. ಈಗ ನಾನು ಮಾಡಿ ತೋರಿಸ್ತೀನಿ ನೋಡಿ, ಸುಮ್ಮನೆ ಸ್ವಲ್ಪ ಹೊತ್ತು. ಕೆಲವು ಈ ರೀತಿ ಉದ್ದ ಉದ್ದ ಬಿಡಬೇಕು.
Not nice, not nice.
ಆಯಿತು.
ಆಯ್ತಾ?
ತಡಿ, ನಾನು ಆನ್ ಮಾಡ್ತೀನಿ. ನಾನೆಂಥದ್ದು ಮಾಡ್ತಾ ಇದ್ದೀನಿ ನೋಡಿ, ಆನ್ ಮಾಡಿ ತೋರಿಸ್ತೀನಿ ನಿಮಗೆ.
ಒಳ್ಳೆ ಕಾಣುದಿಲ್ಲಲ್ಲ?
ಇದ್ರೆ ಇನ್ನೊಂದು ಹೋಯ್ತು.
ಇನ್ನೊಂದು ಮಾಡ, ಒಟ್ಟಿಗೆ ಮಾಡ ಎರಡು. ಯಬ್ಬಾ, ನಿನ್ನ ತಲೆ ನಿಂದು.
ಒಮ್ಮೆ.
ಅದೊಂದು ನೋಡು ಆಚಿದ್ದು.
ಒಮ್ಮೆ.
ಒಂದು ವಾಮ್ ವೈಟ್ ಒಂದಿದ.
ಹೌದಾ?
ಸುಮ್ಮನೆ. ಹಾಯ್ ಎಲ್ಲರಿಗೂ. ಓಕೆ, ಇವಾಗ ನಾವು ಊಟ ಮಾಡೋದು. ಗಂಟೆ ಕರೆಕ್ಟ್ 12 ಗಂಟೆ ಆಯಿತು. ಹಾಗಾಗಿ ಫಸ್ಟಿಗೆ ವಿಶ್ ಮಾಡೋಣ ಅಂತ ಹೇಳಿ, ಆಮೇಲೆ ಊಟ ಮಾಡೋಣ ಅಂತ ಹೇಳಿ. ಕ್ರಿಸ್ಮಸ್ ಅಲ್ವಾ ನಮ್ಮದು ಮೇನ್ ಹಬ್ಬ ನಮಗೆ ಅದು. ಅಮ್ಮ ಕೂತ್ಕೊಂಡಿದ್ದಾರೆ ಊಟಕ್ಕೆ ನೋಡಿ. ಅವರು ಇಷ್ಟು ಹೊತ್ತು ನಿಂತಿದ್ದೇ ದೊಡ್ಡದು ಇವತ್ತು. ಇಲ್ದಿದ್ರೆ ಅವರು ಇಷ್ಟೊತ್ತು ನಿಲ್ಲಲ್ಲ. ಇವತ್ತು ಹೀಗೆ ಮಾಡ್ತಾ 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 ನಿಂತಿದ್ದಾರೆ. ಇವ್ರು ನೋಡಿ ಏನು ಮಾಡ್ತಾ ಇದ್ದಾರೆ. ಮೂರು ಜನ ಕೂಡ ಫೋಟೋ ತೆಗಿತಾ ಇದ್ದಾರೆ ಅವ್ರದ್ದು. ತೆಗೀರಿ ತೆಗೀರಿ.
ಪಜ್ಜು, ಈಚೆ ಬರ. ಇದು ಯಾರ್ದ ಚಡ್ಡಿ?
ಅಪ್ಪಂದು.
ಆ?
ಅಪ್ಪಂದು.
ಅಪ್ಪಂದು ಚಡ್ಡಿ ಹಾಕಿ ಬಂದಿದೆ ನೋಡಿ. ಓಕೆ, ಇವಾಗ ಫಸ್ಟಿಗೆ ಮತ್ತೊಮ್ಮೆ ರೆಡಿ ಸ್ಟಡಿ ಗೋ. ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಓಕೆ, ಚೆನ್ನಾಗಿರಿ ಎಲ್ಲರೂ. ಯೇಸು ಕ್ರಿಸ್ತರು ಇವತ್ತು ಹುಟ್ಟಿದ ದಿನ. ನಿಮ್ಮ ಮನೆಯಲ್ಲಿ ಒಳ್ಳೆ ಒಳ್ಳೆ ಶಾಂತಿ ಸಮಾಧಾನ ಹಾಗೂ ನೀವು ಏನು ಎನಿಸ್ತೀರ ಅದೆಲ್ಲ ನಿಮ್ಮ ಕನಸೆಲ್ಲ ನನಸಾಗಲಿ. ನನಗೋಸ್ಕರ ಕೂಡ ಪ್ರೇ ಮಾಡಿ, ನಾನು ನಿಮಗೋಸ್ಕರ ಕೂಡ ಪ್ರೇ ಮಾಡ್ತೀನಿ. ಈಗ ಊಟ ಮಾಡೋಣವಾ?
ಓಕೆ.
ಮಾಡೋಣ.
ಊಟಕ್ಕೆ ಇವತ್ತು ಏನೆಲ್ಲ ಮಾಡಿದ್ದಾರೆ ತೋರಿಸ್ತೀನಿ. ಊಟಕ್ಕೆ ಇವತ್ತು ಕಬಾಬ್ ಫ್ರೈ, ಆಮೇಲೆ ಇದು ಫ್ರೈ, ಅಮ್ಮಂದು ಮಧ್ಯಾಹ್ನದ್ದು ಇದು ಪಲ್ಯ.
ಇದು ಮಧ್ಯಾಹ್ನ ಸ್ವಲ್ಪ. ಆಯ್ತು.
Christ is born in Bethlehem with the power of Joseph and Mary.
Good morning ಎಲ್ಲರಿಗೂ, ಎಲ್ಲರಿಗೂ ಹ್ಯಾಪಿ ಕ್ರಿಸ್ಮಸ್. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ವಿ ಡಾಕ್ಟ್ರ್ ಹತ್ರ. ಇವತ್ತೊಂದು ಇಂಜೆಕ್ಷನ್ ಉಂಟು, ಫ್ಯಾಮಿಲಿ ಇಂಜೆಕ್ಷನ್ ನಮ್ಮದು. ಹಾಗೆ ಇಂಜೆಕ್ಷನ್ ತಗೊಂಡು ವಾಪಸ್ ಬರ್ತೀವಿ. ಮತ್ತೆ ಹಬ್ಬದ್ದು ತಯಾರೆಲ್ಲ ಸ್ಟಾರ್ಟ್ ಆಗುತ್ತೆ, ಅಡುಗೆ ಎಲ್ಲ. ಇವತ್ತು ಮಾಮು ಕೂಡ ಬರ್ತಾರೆ, ಮೆಲ್ಲು ಮಾಮು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಮೊನ್ನೆ, ಬೆಟ್ಟಲ್ಲಿದ್ದಾರೆ. ಇವಾಗ ಇವತ್ತು ಈವ್ನಿಂಗ್ ಅಲ್ಲ, ಈವ್ನಿಂಗ್ ಇತ್ತು ಮಾಮು ಸೋನಿ ಎಲ್ಲ ಬರ್ತಾರೆ.
ಈವ್ನಿಂಗ್ ಬರ್ತಾರೆ.
ಹಾಗೆ ಅಡುಗೆ ನಾವು ಜಾಸ್ತಿ ಏನು ಸ್ಪೆಷಲ್ ಏನು ಮಾಡಲಿಕ್ಕೆ ಹೋಗಲ್ಲ, ನಾರ್ಮಲ್ ಆಗಿ. ಯಾಕೆಂದರೆ ಯಾವಾಗಲೂ ಮಾಡ್ತಾ ಇರ್ತೀವಲ್ವ, ಏನಾದ್ರು ಮಟನ್ ಚಿಕನ್ ಮಾಡೋಣ ಅಂತೇಳಿ ಎನಿಸಿದ್ದೀವಿ ಅಷ್ಟೇ.
ಮಟನ್ ಚಿಕನ್ ಎರಡೇ ಅಷ್ಟೇ.
ಹೋಗೋದೀಗ. ಎವಿಟನ್ ವಿನ್ಸ್ಟನ್ ಪತ್ತೆ ಪ್ರಿಯಾ.
What
ಓಕೆ, ಈಗ ಸ್ವಲ್ಪ ಬೊಂಡ ಕುಡಿಯೋಣ ಅಂತ ಹೇಳಿ ನಿಂತಿದ್ದೇವೆ ಎಲ್ಲರೂ. ಫ್ಯಾಮಿಲಿ ಟೈಮ್ ಇವತ್ತು
ಲೋ ಫುಲ್ಲಾ?
ನಮ್ದು ಕ್ರಿಸ್ಮಸ್ ನೋಡಿ. ಇಂಜೆಕ್ಷನ್, ಬೊಂಡ ಕುಡಿಯೋದು ಇದೆ.
ಲೋ ಫುಲ್ಲಾ?
ಓಕೆ, ಇವಾಗ ಬಂದ್ವಿ ಮನೆಗೆ. ಇಡ್ಲಿ ಮಾಡೋದು ಫಸ್ಟಿಗೆ. ಇಡ್ಲಿ ಹಿಟ್ಟು ಇದಾಗಿ ಉಬ್ಬಿ ಕೆಳಗೆ ಬಿದ್ದಿದೆ ನೋಡಿ ಇವತ್ತು. ಇದು ಎಣ್ಣೆ ಹಿಟ್ಟು ಇದೆಲ್ಲ ರೆಡಿಯಾಗಿದೆ. ರಪ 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 ಇಡ್ಲಿ ಮಾಡೋದು.
ಪುಸ್ತಕ ಅಂತನ ಮನೆ. ನಾವು ಇದು ಎಂತ ಹೇಳ್ತಾರೆ, ಇದು ನಾವು ಅಲ್ತಾರ ಅಂತ ಹೇಳೋದು ಇದಕ್ಕೆ. ಅದನ್ನು ನಾನು ಸ್ವಲ್ಪ ಇದು ಮಾಡ್ತಾ ಇದ್ದೇನೆ, ಎಲ್ಲ ಡೆಕೋರೇಟ್ ಮಾಡ್ತಾ ಇದ್ದೇನೆ. ಕ್ಯಾಂಡಲ್ಸ್ ಅದೆಲ್ಲ ಇಡ್ತಾ ಇದ್ದೇನೆ. ಇವತ್ತು ಯೇಸು ಹುಟ್ಟಿದ ದಿನ ಅಲ್ವಾ, ಹಾಗೆ ಅವರಿಗೆ ಸ್ವಲ್ಪ ಪಾಲಿಷ್ ಮಾಡೋದು ಯಾವಾಗಲೂ ಮಾಡ್ತೀವಿ. ಇವತ್ತು ಸ್ವಲ್ಪ ಕ್ಲೀನ್ ಮಾಡೋಣ ಅಂತೇಳಿ. ಇದು ನನಗೆ ಗಿಫ್ಟ್ ಕೊಟ್ಟಿದ್ದು, ಇಸ್ರೇಲಿಂದ ಒಬ್ಬರು ಗಿಫ್ಟ್ ಕೊಟ್ಟಿದ್ದು ಎರಡು. ಮತ್ತು ಇದು ಹೋಮ್ ಟೌನಿಂದ ನಾವು ತೊಗೊಂಡು ಬಂದಿದ್ದು ಇದು. ಮತ್ತು ಇದು ಕೂಡ ಇಲ್ಲಿ ಉಂಟು ನೋಡಿ ಇದೆಲ್ಲ. ಇದು ನಾನು ಹೆಚ್ಚಾಗಿ ಇಲ್ಲಿಡೋದು, ಟೇಬಲ್ ಮೇಲೆ ಇಡ್ತಾ ಇದ್ದೆ. ಸ್ವಲ್ಪ ಧೂಳುಂಟು, ಒರೆಸ್ಬೇಕು. ಇದೆಲ್ಲ ನಾನು ಹೋಮ್ ಟೌನಿಂದ ತಗೊಂಡು, ಹೋಮ್ ಸೆಂಟರ ಹೋಮ್ ಟೌನಾ? ಹೋಮ್ ಟೌನಿಂದ. ಓಕೆ, ಒಂದೊಂದೇ ಕೆಲಸ ಆಗ್ತಾ ಉಂಟು. ಇಡ್ಲಿದೊಂದು ಆಯ್ತಿರ್ಬೇಕು ಅಮ್ಮಂದು, ಇಡ್ಲಿ ಚೆನ್ನಾಗಾಗಿದೆ. ಹಾಗೂ ಕ್ಲೀನಿಂಗ್ ಒಂದು ಆಗ್ತಾ ಉಂಟು ಸ್ವಲ್ಪ. ಇಲ್ಲಿ ನಮ್ಮದು ಇದಾಯಿತು, ಕ್ಯಾಂಡಲ್ಸ್ ಎಲ್ಲ ಇಟ್ಟಿದ್ದೀನಿ, ಅದು ಆಮೇಲೆ ಇದು ಮಾಡಬೇಕು ಅಷ್ಟೆ. ಇವಾಗ ಟೇಬಲ್ ಒಂದು ಕ್ಲೀನ್ ಉಂಟು, ಟೇಬಲ್ ಒಂದು ಸೆಟ್ ಆಗಬೇಕು. ಓಕೆ, ಅದೊಂದು ತೋರಿಸ್ತೀನಿ. ಓಕೆ, ನಾನು ಇಲ್ಲಿ ಗುಲಾಬಿ ಸೆಟ್ಟಿಂಗ್ ಮಾಡ್ತಾ ಇದ್ದೀನಿ. ಡ್ಯಾಡಿಗೆ ಹೇಳಿದ್ದು ನಾನು 10 ಗುಲಾಬಿ ತೊಗೊಂಡು ಬನ್ನಿ, ನನಗೆ ವಾಸ್ಗೆ ಬೇಕಂತ ಹೇಳಿ. ಅವರು ಗಿಡ್ಡ ಗಿಡ್ಡ ನನಗೆ ಮುಡಿಲಿಕ್ಕೆ ತೊಗೊಂಡು ಬಂದಿದ್ದಾರೆ ನೋಡಿ, ಗಿಡ್ಡ ಗಿಡ್ಡ. ಅಲ್ಲಿ ಇರಲಿಲ್ಲ ಅಂತೆ ಗುಲಾಬಿ. ಹಾಗೆ 10 ಗುಲಾಬಿಗೆ 80 ರೂಪಾಯಿ ತೊಗೊಂಡ್ರಂತೆ. ಆದರೆ ಎಲ್ಲ ಹೋಗಿದೆ ನೋಡಿ. ಇದನ್ನು ತೊಗೊಂಡು ಬಂದಿದ್ದಾರೆ. ಜಾಸ್ತಿ ಹಾಕಿದ್ದಾರೆ ನನಗೆ ಪ್ರಿಯಾ ಅಂತ ಹೇಳಿದ್ದಾರೆ. ಅದರಲ್ಲಿ ನೋಡಿ ಜಾಸ್ತಿ ಎಲ್ಲಿ 3 ಅಲ್ಲೇ ಹೋಯ್ತು, ಇನ್ನೊಂದು 4 ಹೋಯ್ತು. 10ರಲ್ಲಿ 4 ಹೋದ್ರೆ ಎಷ್ಟು ಉಳೀತು? 6. ಅಂದರೆ 60 ರೂಪಾಯಿ ಕೊಡಬೇಕಿತ್ತು ಡ್ಯಾಡಿ, 80 ರೂಪಾಯಿ ಕೊಟ್ಟು ಬಂದಿದ್ದಾರೆ.
ನಾನು ಜಾಸ್ತಿ ಕೊಟ್ಟೆ ಹಣ ಪ್ರಿಯ.
ಎಷ್ಟು ಡ್ಯಾಡಿ ಒಂದಕ್ಕೆ, ಒಂದು ಗುಲಾಬಿಗೆ ಎಷ್ಟು? ಹಾಗಾದರೆ ಅವರು ಮೋಸ ಮಾಡಿದರು ನಿಮಗೆ. ನೀನೆಂತ ಮಾಡ್ತೀಯಾ ಹಿಂದ್ಗಡೆ, ನೀ ಕಾಣೋದು ಕೂಡ ಇಲ್ಲ.
ಈಗ ಕಾಣ್ತಿದ್ದೀನಿ ನೋಡಿ.
ಎಂತದು?
ಒಂದು ಸಪೂರ ಏನಾದರೂ ಸರಿಗೆ ಟೈಪ್ ಉಂಟಾ? ಸರಿಗೆ ಟೈಪ್ ನನಗೆ ಗ್ಯಾಸ್ ಇದಕ್ಕೆ.
ಸರ್ಗೆ ಟೈಪ್ ಯಾವುದಕ್ಕೆ ನಿಮಗೆ? ಕ್ಲೀನ್ ಮಾಡಲಿಕ್ಕೆ. ಗ್ಯಾಸ್ ಕ್ಲೀನ್ ಮಾಡೋದು ಉಂಟಾ ಅಂತ. ಓಕೆ ನೋಡಿ, ರೂಮ್ ಎಲ್ಲ ಕ್ಲೀನಿಂಗ್ ಆಯಿತು, ಚಕ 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 ಆಗಿದೆ. ಇನ್ನು ಅಡಿಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು. ಅಮ್ಮ ಎಲ್ಲ ನೀರುಳ್ಳಿ ಕಟಿಂಗ್ ಮಾಡ್ತಾ ಇದ್ದಾರೆ. ನಾನು ಮಸಾಲೆ ಎಲ್ಲ ತೆಗಿಯೋಣ ಅಂತ ಹೇಳಿ ಹೊರಟಿದ್ದೀನಿ. ಕುರಿಗೆ ಕುರಿದ್ದು ಅಂದರೆ ಇದು ಮಟನಿದ್ದು ಸಾರು ಮಾಡ್ತಾ ಇದ್ದೀನಿ. ಹಾಗೂ ಚಿಕನ್ ಸ್ವಲ್ಪ ಡ್ರೈ, ಹೀಗೇನೆ ಮಸಾಲೆ ಹಾಕಿ ಡ್ರೈ ಮಾಡ್ತೀನಿ. ಅದಕ್ಕೆಲ್ಲ ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಅಷ್ಟು ಮಾಡಿ ಹೋಗೋದು ಈಗ.
ಓಕೆ, ಮಟನಿಗೆ ಮಸಾಲ ತೆಗಿಯೋಣ. ಆಮೇಲೆ ಮೆಣಸು ಇದೆ ಅಲ್ವಾ ಮೇಲೆ ಇಟ್ಟಿದ್ದು? ಮೆಣಸು ಇದೆ ಅಲ್ವಾ ಮೇಲೆ ಇಟ್ಟಿದ್ದು? ಮೆಣಸು, ಒಣಮೆಣಸು. ಇದು ಮಟನ್ ಸಾರು ಆಲ್ರೆಡಿ ನಾನು ಮಾಡಿದ್ದೀನಿ ರೆಸಿಪಿಯಲ್ಲಿ, ಹಾಗಾಗಿ ಇಲ್ಲಿ ಪದೇ ಪದೇ ಮಾಡ್ತಾ ಇಲ್ಲ. ಬೇಕಿದ್ರೆ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ಅಲ್ಲಿಂದ ನೀವು ನೋಡ್ಬೋದು. ಓಕೆ, ಈಗ ಮಟನಿಗೆ ಮಸಾಲ ಆಯಿತು. ಇನ್ನು ಅದನ್ನು ಗ್ರೈಂಡ್ ಮಾಡಿ ಕೊಡಲಿಕ್ಕೆ ಯಾರು ಕೊಡ್ತಾರೆ ನನಗೆ? ಪಜ್ಜು.
ಬಜ್ಜು ಬಾಯ್.
ಪಜ್ಜು ಚಿಕನ್ ಎಲ್ಲ ತೊಳೆದು ಕೊಟ್ಟ, ಮಟನ್ ಚಿಕನ್ ಎರಡು ಕೂಡ. ಒಂದು ಗ್ರೈಂಡ್ ಮಾಡಲಿಕ್ಕುಂಟು, ಮತ್ತು ಇದು ಮಾಡಲಿಕ್ಕುಂಟು ಅಷ್ಟೇ. ಅಮ್ಮ ಎಲ್ಲ ಕಟಿಂಗ್ ಮಾಡಿ ಕೊಟ್ಟರು.
ಮತ್ತೆಲ್ಲ ಕೆಲಸ ಆಯ್ತು.
ಆಯಿತು, ಕಾಲು ಫುಲ್ಲು ನೋವಾಗ್ತಾ ಉಂಟು. 5 ನಿಮಿಷ ಕುತ್ಕೊಳ್ತೀನಿ ಅಂತ ಬಂದೆ ಇಲ್ಲಿ. ನನ್ನ ಕಾಲು ಕಂಟಿನ್ಯೂಸ್ 4-5 ದಿನದಿಂದ ಕೆಲಸನೇ ಕೆಲಸ ಮಾಡ್ತಾ ಇದ್ದೀವಿ. POP ಕೆಲಸ ಮಾಡಿದರೆ ದೇವರೇ ಯಾರಿಗೂ ಬೇಡ, ಸಾಕಾಗಿ ಹೋಗುತ್ತೆ. ಜೆನ್ನಿ, ನಾನು ಮಾತಾಡ್ತಾ ಇದ್ದೀನಲ್ಲ, ನೀನೆಂತ ಮಧ್ಯೆ ಮಾತಾಡೋದು? ರಯಾ, ಜೆನ್ನಿ ಪುಳಂಗ.
ಏನೋ.
ಹಾಗೆ
ಜೈ.
ಇಲ್ಲ ಇಲ್ಲ ಇಲ್ಲ, ಬರೋದೇ ಇಲ್ಲ.
ಎದ್ಗ.
ಹಾಗೆ ಆಯಿತು, ಕೆಲಸ ಆಯಿತು. ಇನ್ನು ಮಟನ್ ಸಾರಿದ್ದೆಲ್ಲ ರೆಡಿ ಆಯಿತು. ಮಟನ್ ಬೇಯಿಸಲಿಕ್ಕೆ ಎಲ್ಲ ರೆಡಿಯಾಗಿದೆ. ಅದನ್ನು ಇದಕ್ಕೆ ಹಾಕಿದರೆ ಆಯ್ತು ಇನ್ನು ಅಷ್ಟೇ. ಸಿಟಿ ಹೋಗ್ಬೇಕು, ಪ್ರೆಷರ್ ಹೋಗ್ಬೇಕಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀನಿ.
ಮಾಡ್ತಾಳೆ ಅವಳು.
ಮಾಡ್ತಾಳೆ ನೋಡಿ ಅವಳು ಹೇಗೆ ನಾಟಕ.
ಜೋರು ಮಾಡೋಕೆ ನಾಟಕ ಮಾಡ್ತಾಳೆ.
ವಾಕಿಂಗ್ ಬೇಕಂತೆ, ವಾಕಿಂಗ್.
ನಾಟಕ ಮಾಡ್ತಾಳೆ. ವಾಕಿಂಗ್ ಕರ್ಕೊಂಡು ಹೋಗ್ಲಿಲ್ಲ ಅಲ್ಲ ಲೆವಿ? ಚಪ್ಪಲ್ ಹಾಕು,
ಅದಕ್ಕೆ ಬಂದಿದ್ದು.
ಆಚೆಯಿಂದ ಚಪ್ಪಲ್ ಹಾಕು.
ಈಗ ಸಂಜೆದು ಚಹಾ ಮಾಡಲಿಕ್ಕೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ನಾನು ಸ್ವಲ್ಪ ಮರೆತು ಹೋಗ್ಲಿ ಅಂತ ಸುಮ್ಮನಿದ್ದೆ. ಅಷ್ಟುವರೆಗೆ ನನ್ನ ಸೊಸೆ ನೆನಪು ಮಾಡಿದರು, ಚಹಾ ಮಾಡಲಿಲ್ಲ ಅಂತ.
ಅದಕ್ಕೆ ಅಮ್ಮ ನನಗೆ ಬೈದ್ರು, ನೀನು ಚಾ ನೆನಪು ಮಾಡಿದ್ಯಲ್ಲ ನೀನು, ನೀನೇ ಮಾಡು ಅಂತ.
ನಾನು ಇವತ್ತಿದೊಂದು ಉಳೀಲಿ ಅಂತ ಯೋಚಿಸಿದ್ದು.
ಭಾರಿ ಚಾಲಿದ್ದಾರೆ ಅವರು. ಡ್ಯಾಡಿಗೆ ಮೆಲ್ಲ ಅವರು ಮತ್ತೆ ಡ್ಯಾಡಿ ಸರ್ಬತ್ ಕುಡಿಯೋಣ, ನಾವು ಇಲ್ಲಿ ಚಾ ಕೂಡ ಇಲ್ಲ ಏನು ಕೂಡ ಇಲ್ಲ ಅಂತ ಅವರಿದ್ರು.
ಅದೊಂದು ಜಿರಳೆ ಹೇಗೆ ಎದ್ದು ನಿಲ್ತದೆ ನೋಡಿ. ಎಲ್ಲಿ ಕುಡಿಲಿಕ್ಕೆ ಎಲ್ಲಿ ತಿನ್ಲಿಕ್ಕೆ ಉಂಟು.
ನಮ್ಗಿಲ್ಲವ ಸರ್ಬತ್?
ಉಂಟು, ಸರ್ಬತ್ತಲ್ಲ, ಟೀ ಮಾಡ್ತೇನೆ ಎಲ್ಲರಿಗೂ.
ನಮಗೆ ಸರ್ಬತ್ ಕೂಡ, ನಿಮಗೆ ಸರ್ಬತ್ ಮತ್ತೆ ಟೀ ಕುಡಿಲಿಲ್ಲವಾ?
ಇಲ್ಲ, ಕುಡಿಯಲಿಲ್ಲ. ಇಲ್ಲ ಇಲ್ಲ, ಅಜ್ಜನಿಗೆ ನಿನ್ನ ಎಂಥದ ಇದಾಗೆ ಆಯ್ತಂತೆ, ಟೀ ಮಾಡಲಿಲ್ಲ ಅಲ್ಲ.
ಅವರಿಗೆ ಏನಾಗುದಿಲ್ಲ.
ಜಗಮರೆಸೋ ಅನುಸರಿಸೋ ಹೊಸತನದ ಸ್ನೇಹಿತೆ ನೀ, ಹಗಲಿರುಳು ಜೊತೆಗಿರಲು ಹೃದಯಗಳು ಹಾಡಿದೆ. ಸರಸಮಯ ಪ್ರತಿ ಸಮಯ ಪದಗಳು ಸಾಲು ಸಾಲು ಕವನವಾಯಿತೆ. ನಿನ್ನೆ ಮೊನ್ನೆವರೆಗೂ ನಾ ಸೊನ್ನೆಯಾಗಿ ಇದ್ದೆನಾ, ನಿನ್ನ ಕಂಡು ಮರೆತೆ ನನ್ನೆನಾ. ಜನುಮ ಜನುಮದಿಂದಲೂ ನಂಟು ಉಂಟು ನಮ್ಮಲ್ಲಿ, ಎಂತ ಚಂದ ಎಂತ ಬಂಧನ. ನಿನ್ನೆ ಮೊನ್ನೆವರೆಗೂ ನಾ ಸೊನ್ನೆಯಾಗಿ ಇದ್ದೆನಾ, ನಿನ್ನ ಕಂಡು ಮರೆತೆ ನನ್ನೆನಾ. ಜನುಮ ಜನುಮದಿಂದಲೂ ನಂಟು ಉಂಟು ನಮ್ಮಲ್ಲಿ, ಎಂತ ಚಂದ ಎಂತ ಬಂಧನ.
ಓಕೆ, ಇವಾಗ ಮಾಮು ಬಂದರು ಹಾಗೂ ನಾವು ಅವರನ್ನು ಪಿಕ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ, ನಾವು ಮತ್ತೆ ವಿನೋದಟ್ಟು. ಯಾರು ತೆಗಿಲೋ ಮಗಳೇ. ಅವರು ಮುಡಿಪು ಮೇನ್ ಸ್ಟ್ಯಾಂಡಿಗೆ ಬಂದಿದ್ದಾರೆ.
ಮುಡಿಪು ಜಂಕ್ಷನ್.
ಮುಡಿಪು ಅದು ಬಸ್ ಸ್ಟಾಪ್, ಮುಡಿಪು ಜಂಕ್ಷನ್ ಅಲ್ಲಿ ಬಂದಿದ್ದಾರೆ. ಹಾಗೂ ನಾನು ಮತ್ತೆ ವಿನೋದಟ್ಟು.
ಫಸ್ಟ್ ಸೀಟ್ ಬೆಲ್ಟ್ ಹಾಕು.
ಮಾಮ ಬಂದ್ರು.
ಸಲಾಮ್ ಅಲೈಕುಮ್. ಇದು ಮಾಮ ಬಂದ್ರು.
ಬಂದ್ರು.
ಎಲ್ರು ಬಂದ್ರು. Welcome sweet home sweet, ಎಲ್ಲ ಸ್ವೀಟ್ ಸ್ವೀಟ್ ಸ್ವೀಟ್.
Welcome home ಆಯ್ತು.
ಮಾಮು ಬರಬೇಸ್ತು ಮಾಮು.
ಕುಸ್ವಾರ್ ಸಿಕ್ತು, ಕುಸ್ವಾರ್ ನಮಗೆ ನೋಡಿ.
ನಿಂಗೆ ಆಗ್ತದ ಇದು ಕುಳ್ಳ?
ಎಲ್ಲ ಬಂದಾಯಿತು, ಮಾತಾಡಿ ಆಯಿತು, ಎಲ್ಲ ಆಯಿತು. ಈಗ ಊಟ ಮಾಡೋದು ಅಂತ ಹೇಳಿ ಚಿಕನ್ ಇದು ಚಿಕನ್ ಎಂಥದೋ ಒಂದು ಮಾಡಿದ್ದೆ, ನನಗೆ ಗೊತ್ತಿಲ್ಲ ಎಂತ ಅಂತೇಳಿ. ನೋಡಿ ಹೀಗೆ ಡ್ರೈ. ಹಾಗೆ ಮಟನ್ ಗ್ರೇವಿ ಅಲ್ಲಿ ಉಂಟು, ತೋರಿಸು. ಡ್ರೈ ಮಟನ್ ಗ್ರೇವಿ ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ಇಡ್ಲಿಗೆಲ್ಲ ಬೇಕಲ್ವಾ.
ಯಾ, ಬಟಾಟೊ ಗ್ರೇವಿ.
ಓಕೆ, ಈಗ ಊಟ ಮಾಡೋದು. ನನಗೆ ಯಾವಾಗದಿಂದ ಜೋರು ಹಸಿವಾಗ್ತಾ ಇತ್ತು. ಮತ್ತು ಸೋನಿಯವರು ಬೂಂದಿ ಲಾಡು ತೊಗೊಂಡು ಬಂದಿದ್ದರು, ಅದರಲ್ಲಿ ಅರ್ಧ ನಾನು ಅರ್ಧ ಅವರು ತಿಂದ್ಬಿಟ್ವಿ. ಅಷ್ಟು ಹಸಿವಾಗ್ತಾ ಇತ್ತು ನನಗೆ. ಚೆನ್ನಾಗಿತ್ತು ಲಾಡು. ಈಗ ಊಟ ಮಾಡೋದು ಮತ್ತು ಫಿಲ್ಮ್ ನೋಡೋದು. ಓಕೆ, ಇನ್ನು ಸಾಕಾಯಿತು, ಮಲಗಲಿಕ್ಕೆ ಹೋಗೋದು. ಎಲ್ಲರೂ ಕೂಡ ಟಯರ್ಡ್ ಆಗಿದ್ದಾರೆ, ಲೇಟ್ ಕೂಡ ಆಯಿತು. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆವಾಗಲೇ ನಾನು ನಿಮಗೆ ಪಾಲಿಸಿ ಬಗ್ಗೆ ಹೇಳಿದ್ದೀನಿ. ಈ ಕ್ರಿಸ್ಮಸ್ ಟೈಮಲ್ಲಿ ನಿಮ್ಮ ಫ್ಯಾಮಿಲಿಗೆ ಸೆಕ್ಯೂರ್ ಆಗುವಂಥ ಗಿಫ್ಟನ್ನು ನೀವು ಮಾಡಿ. ಓಕೆ, ಎಲ್ಲ ಲಿಂಕ್ ಉಂಟು ನೋಡಿ, ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಎಲ್ಲರಿಗೂ take care, bye bye and good night.